ಬಾಬೇಗ ಮನಮೋಹನ ಪ್ರಿಯ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹಕನಗೆ ಬೀರಿ, ಕಾಮಿನಿ ಕರ ಪಿಡಿದು ಮೋಹಕನಗೆ ಬೀರಿ, ಆಡಿದ ಮಾತುಗಳೇನಾದವು, ಆಡಿದ ಮಾತುಗಳೇನಾದವು, ಮೈ ಮರೆತು ಶೃಂಗಾರ ಕಥೆಯಾದವು, ಮೈ ಮರೆತು ಶೃಂಗಾರ ಕಥೆಯಾದವು. ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಹೊನಲ ಧಾರೆ ಸುರಿಯಲು, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲ ಧಾರೆ,
ರುಕ್ಮಿಣಿ,
ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲ ಧಾರೆ. ಪ್ರಿಯಾ,
ರುಕ್ಮಿಣಿ,
ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಹೊನಲ ಧಾರೆ ಸುರಿ ಬಾ ಬೇಗ. ಪ್ರಿಯಾ
ರುಕ್ಮಿಣಿ,
ಬಾ ಬೇಗ. ಸ್ವಾಮಿ
ರುಕ್ಮಿಣಿ,
ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಸ್ವಾಮಿ ಬಾ ಬೇಗ, ಪ್ರಿಯ ಬಾ ಬೇಗ ಮನಮೋಹನ. ಪ್ರಾಣೇಶ್ವರ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು.
ರುಕ್ಮಿಣಿ,
ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು?
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ನಡೆಯದ ಅಚಿತ್ತ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಇನ್ನೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಯುದ್ಧ ಯುದ್ಧ. ಈ ಯುದ್ಧವು ಮುಗಿಯುವಷ್ಟರಲ್ಲಿ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರು ನಾ ಕಾಣೆ.
ಯುದ್ಧ ಯುದ್ಧ, ಅನಂತ ಪ್ರಳಯ, ಹಸೀವ ಧ್ವಂಸ ರುಕ್ಮಿಣಿ.
ಸ್ವಾಮಿ ಪ್ರೇಮ ಮೂರ್ತಿಯಂದ ನಿಮ್ಮ ನಲವೆಂದು ವಿಫಲವಾಯ್ತು. ಪ್ರೇಮ ಮೂರ್ತಿಯಂದ ನಿಮ್ಮ ನಲವೆಂದು ವಿಫಲವಾಯ್ತು. ಸಮರದಿಂದ ಪ್ರಾಣ ನೀಡಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಸರ್ವಾಂಗ ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡವಿಂದು ಧರಣಿ ಪಾಪಹಾರಿಣಿ ಧರಣಿ ಪಾಪಹಾರಿಣಿ ಧರಣಿ ಪಾಪಹಾರಿಣಿ ಧರಣಿ ಪಾಪಹಾರಿಣಿ.
ತಾವುದೈ ದಯಾ ನಿಧಾನ ತಾವುದೈ ದಯಾ ನಿಧಾನ ಪವನಾತ್ಮ ಭಕ್ತ ಭೀಮ. ತಾವುದೈ ದಯಾ ನಿಧಾನ ಪವನಾತ್ಮ ಭಕ್ತ ಭೀಮ. ಲೋಕಕೀರ್ತಿ ಶಾಂತಿ ಕಾಯ ಮೋಹನ ಕಾಂತ, ಕಾಯ ಮೋಹನ ಕಾಂತ, ಕಾಯ ಮೋಹನ ಸಮಾಂಗ, ಕಾಯ ಮೋಹನ ಸರ್ವೇ ಶಾಂತಿ ದಾತ ನಾಥ. ಪ್ರೇಮ ಪೂಜಿತ ನಾಥ, ಪ್ರೇಮ ಪೂಜಿತ, ಪ್ರೇಮ ಪೂಜಿತ, ಪ್ರೇಮ ಪೂಜಿತ.
ಧರ್ಮರಾಜ್ಯ ಸ್ಥಾಪನೆಗೆ ಆ ಆ ರಾಜಸ್ಥಾಪನೆಗೆ ಕರ್ಮಯೋಧವೆಂದೊದಗಿ ಧರ್ಮರಾಜ ರುಕ್ಮಿಣಿ, ಧರ್ಮರಾಜ ಸ್ಥಾಪನೆಗೆ ಕರ್ಮಯೋಧವೆಂದೊದಗಿ ಕರ್ಮಭೂಮಿ ಭಾರತವೋ ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ. ಭಯವಿದೇಕೆ ಕಾಂತೆ ಶಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ.
ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು.
ರುಕ್ಮಿಣಿ,
ಆ ಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ? ಮತ್ತೊಮ್ಮೆ ಶಾಂತಿಗಾಗಿ ಪ್ರಯತ್ನಿಸು ದೇವ.
ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೇ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಈ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ನಾನೊಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು.
ಪ್ರಾಣೇಶ್ವರ, ನಿಮ್ಮ ಈ ಸ್ಪರ್ಶವು ಮೃತ ಸಂಜೀವಿನಿ ಇದ್ದಂತೆ. ಆ ದೃಷ್ಟಿ ಮಾತ್ರದಿಂದ ಈ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀವು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ?
ರುಕ್ಮಿಣಿ, ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವೂ ಇಲ್ಲ ಪ್ರೇಯಸಿ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆಯುಂಟಾಗಿದೆ. ಕ್ಷತ್ರಿಯನ ನಾಡಿಗಳ ಅಧರ್ಮ ರುಕ್ಮಿಣಿ, ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ.
ಸ್ವಾಮಿ, ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆಯಾಗುವುದಾದ್ರೆ ಅಂಥ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ನೀನು ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸು ದೇವ, ಈ ಘೋರ ಹತ್ಯಾಕಾಂಡ ನಿಲ್ಲಲಿ.
ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸುವೆನು.
ಸ್ವಾಮಿ,
ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ.
ಪ್ರಾಣೇಶ್ವರ.
ದೇವಿ,
ಸ್ವಾಮಿ,
ರುಕ್ಮಿಣಿ,
ಆತಂಕದಿಂದ ನಿನ್ನ ಸಂರಕ್ಷಿಸು
ಅತಿ ಮಧುರ ನಿನ್ನ ಗಾನ,
ವೇಣುವಾದನ
ಅತಿ ಮಧುರ ನಿನ್ನ ಗಾನ,
ವೇಣುವಾದನ ಇಂದು ಶುಭ ದಿನ,
ಏನು ಕಾರಣ,
ಇಂದು ಶುಭ ದಿನ,
ಏನು ಕಾರಣ, ನಮ್ಮ ಬಾಳು ನಂದನ ರಮ್ಯ ಜೀವನ, ಬಾಳು ನಂದನ ರಮ್ಯ ಜೀವನ, ಅತಿ ಮಧುರ ನಿನ್ನ ಗಾನ. ನೀನೆ ನನ್ನ ಬಾಳಿನ ಭಾಗ್ಯದೇವತೆ, ಮಧುರ ಗಾನದಿಂದ ನನ್ನ ಚಿಂತೆ ಮರೆಸಿದೆ. ನೀನೆ ನನ್ನ ಬಾಳಿನ ಭಾಗ್ಯದೇವತೆ, ಮಧುರ ಗಾನದಿಂದ ನನ್ನ ಚಿಂತೆ ಮರೆಸಿದೆ.
ಅತಿ ಮಧುರ ನಿನ್ನ ಗಾನ,
ವೇಣುವಾದನ ಇಂದು ಶುಭ ದಿನ,
ಏನು ಕಾರಣ,
ಇಂದು ಶುಭ ದಿನ,
ಏನು ಕಾರಣ, ನಮ್ಮ ಬಾಳು ನಂದನ ರಮ್ಯ ಜೀವನ, ನಮ್ಮ ಬಾಳು ನಂದನ ರಮ್ಯ ಜೀವನ. ಅತಿ ಮಧುರ ನಿನ್ನ ಗಾನ.
ವೇಣುವಾದನ.